ಅಥಣಿ ಜಿಲ್ಲೆಗಾಗಿ ಬೃಹತ್ ಪ್ರತಿಭಟನೆ. ಅಥಣಿಯು ಜಿಲ್ಲೆ ಆಗಬೇಕೆಂಬ ದೀರ್ಘಕಾಲದ ಬೇಡಿಕೆ ಇದ್ದು ಮತ್ತಷ್ಟು ಬಲ ನೀಡುವ ಉದ್ದೇಶದಿಂದ ಇಂದು ಪಟ್ಟಣದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಜರುಗಿತು. ವಿವಿಧ ಹೋರಾಟ ಸಮಿತಿಗಳು, ರೈತ ಸಂಘಟನೆಗಳು, ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಅಥಣಿ ಜಿಲ್ಲೆ ರಚನೆಗೆ ಸರ್ಕಾರವು ತಕ್ಷಣ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನಾಕಾರರ ಕೈಯಲ್ಲಿ ಫಲಕ, ಬ್ಯಾನರ್ಗಳನ್ನು ಹಿಡಿದು ಅಥಣಿಗೆ ಜಿಲ್ಲೆ ಹಕ್ಕು, ವಿಳಂಬ ಬೇಡ, ಸರ್ಕಾರ ತಕ್ಷಣ ಘೋಷಿಸಬೇಕೆಂಬ ಘೋಷಣೆ ಕೂಗಿದರು. ಪ್ರತಿಭಟನೆ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಶಾಂತವಾದ ಪ್ರತಿಭಟನೆ ಮಾಡಿದರು. ಮುಖಂಡರುಗಳು ಮಾತನಾಡುತ್ತಾ, ಅಥಣಿಯ ಜನಸಂಖ್ಯೆ, ಭೌಗೋಳಿಕ ವ್ಯಾಪ್ತಿ, ಆಡಳಿತಾತ್ಮಕ ತೊಂದರೆಗಳ ಹಿನ್ನೆಲೆಯಲ್ಲಿ ಜಿಲ್ಲೆ ರಚನೆ ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳಿದರು. ಹಲವು ವರ್ಷಗಳಿಂದ ಬೇಡಿಕೆ ಈಡೇರಿಸಿಕೊಳ್ಳದಿದ್ದರೂ ಸರ್ಕಾರದಿಂದ ಸ್ಪಷ್ಟ ನಿರ್ಧಾರ ಬಾರದಿರುವುದನ್ನು ಅವರು ಖಂಡಿಸಿದರು. ಈ ಪ್ರತಿಭಟನೆಯಲ್ಲಿ ಗಚ್ಚಿನ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಶೆಟ್ಟರ್ ಮಠದ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳು, ಶ್ರೀ ಶಶಿಕಾಂತ್ ಗುರೂಜಿ, ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ತೋಡ್ಕರ್, ಆರ್ಎಸ್ಪಿ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ರವಿ ಪೂಜಾರಿ, ವಕೀಲರಾದ ಮಿತೀಶ್ ಪಟ್ಟಣ್, ಶಶಿಕಾಂತ್ ಬಾಡಗಿ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ದತ್ತಾ ವಾಸ್ಟರ್, ಬಿಜೆಪಿ ಅಥಣಿ ಮಂಡಳ ಅಧ್ಯಕ್ಷರಾದ ಶ್ರೀ ಗಿರೀಶ್ ಬುಟಾಳಿ, ಬಿಜೆಪಿ ಮುಖಂಡರಾದ ಸಂಪತ್ಕುಮಾರ್ ಶೆಟ್ಟಿ, ಮಂಜು ಹೋಳಿಕತ್ತಿ, ಮಾಂತೇಶ್ ಬಾಡಗಿ, ರಾಮನಗೌಡ ಪಾಟೀಲ್, ಮಾಜಿ ಸೈನಿಕರು ಹಾಗೂ ರೈತರು, ಹಿರಿಯರು ಸೇರಿದಂತೆ ಸಾವಿರಾರು ಜನ ಭಾಗವಹಿಸಿದರು. ವರದಿ ವಿಠ್ಠಲ್ ಕೊಕಾಟೆ, Nakshatra News, Athani.
ಜಿಲ್ಲೆ ಆಗಬೇಕನ್ನುವಂತ ಕೂಗು ಅನೇಕ ದಿನಗಳಿಂದ ನಮ್ಮ ಅಥಣಿಯ ಜನರ ಒತ್ತಾಸೆಯಾಗಿದೆ. ವಿಶೇಷವಾಗಿ ಈಗ ಚಳಿಗಾಲದ ಅಧಿವೇಶನ ನಡೆಯುವುದರ ಸಂದರ್ಭದಲ್ಲಿ ನಮ್ಮ ಹೋರಾಟ ನ್ಯಾಯಯುತವಾಗಿ ನಮ್ಮ ಅಥಣಿ ಜಿಲ್ಲೆ ಅಂತ ಒಂದು ಅಧಿವೇಶನದಲ್ಲಿ ಘೋಷಣೆ ಆಗಬೇಕು ಅನ್ನುವಂಥ ಒತ್ತಾಯ ನಮ್ಮ ನಿಮ್ಮೆಲ್ಲರದಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಯಾಕೆ ಅಥಣಿ ಜಿಲ್ಲೆ ಆಗಬೇಕು ಅಂದ್ರೆ, ಈಗ ಅಣ್ಣ ಹೇಳಿದಂಗೆ ಕೊಟ್ಟಲಿಗೆ ಆಗಿರ್ಬಹುದು, ಕೆಳಗಾವ್ ಆಗಿರ್ಬಹುದು, ಅನೇಕ ಗಡಿ ಭಾಗಗಳನ್ನು ಒಳಗೊಂಡಂತೆ ಬೆಳಗಾವಿಗೆ ಹೋಗಬೇಕಾದ್ರೆ ಎರಡರಿಂದ ಮೂರು ತಾಸು, ನಾಲ್ಕು ತಾಸು, ಐದು ತಾಸು, ಬಸ್ಸಿಗೆ ಹೋದ್ರೆ ಆರು ತಾಸು ಹೋಗ್ಬೇಕಾಗತ್ತೆ. ಡಿಡಿ ಆಫೀಸ್ ಆಗಿರ್ಬಹುದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಎಡಿಸಿ ಆಗಿರ್ಬೋದು, ಎಸ್ ಪಿ ಕಚೇರಿ ಆಗಿರ್ಬೋದು. ಅನೇಕ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಒಂದು ದಿನ ಹೋಗುತ್ತೆ, ಒಂದು ದಿನ ಹಾಳಾಗತ್ತೆ.
ಅಂತದನ್ನ ನೀವು ಅಥಣಿ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ದಾದರೆ ಅಮೂಲ್ಯವಾದ ಸಮಯ ನಮ್ಮೆಲ್ಲರದ್ದು ಉಳಿಯುತ್ತೆ. ಹಾಗಾಗಿ ಅದರಿಂದ ವ್ಯಾಪಾರ ಕೂಡ ವೃದ್ಧಿ ಆಗತ್ತೆ. ಅನೇಕ ಬಡವರು ಬಗ್ಗರು ಎಲ್ಲರೂ ಕೂಡ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗುತ್ತೆ. ಇದೆಲ್ಲ ದೃಷ್ಟಿಯಲ್ಲಿಟ್ಟುಕೊಂಡು ಭೌಗೋಳಿಕವಾಗಿ ಕೂಡ ನಮ್ಮ ಅಥಣಿ ಜಿಲ್ಲೆ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಜಿಲ್ಲೆಯನ್ನ ವಿಭಜನೆ ಮಾಡಿದರೆ ನೀವು ಎಷ್ಟೇ ವಿಭಜನೆ ಮಾಡಿದರೂ ಪರವಾಗಿಲ್ಲ, ಆದ್ರೆ ನಮ್ಮ ಗಡಿ ಭಾಗವಾಗಿರತಕ್ಕಂಥ ಅಥಣಿಯನ್ನ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲ ರಾಜಕಾರಣಿಗಳನ್ನ ಒತ್ತಾಯ ಮಾಡ್ತೇನೆ. ಇದರಲ್ಲಿ ನಮ್ಮ ಹೋರಾಟಕ್ಕಿಂತಲೂ ಅಧಿವೇಶನದ ಒಳಗಡೆ ಬಾವಿಯಲ್ಲಿರ್ತಕ್ಕಂಥವರು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗತ್ತೆ. ನಮ್ಮ ಕೂಗು ಹೊರಗಾದ್ರೆ ಅವರ ಕೂಗು ಒಳಗಾಗಬೇಕು, ಆಗ ಮಾತ್ರ ನಮಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮ ಸ್ಥಳೀಯ ಶಾಸಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ಎಷ್ಟು ವರ್ಷದಿಂದ ನಮ್ಮ ಹೋರಾಟ ಬಂದಿದೆ, ನಮ್ಮ ಜಿಲ್ಲೆ ಆಗಬೇಕಂತ ಅನೇಕ ಯುವಕರ, ಅನೇಕ ಸೈನಿಕರ, ಅನೇಕ ರೈತರ, ಅನೇಕ ವ್ಯಾಪಾರಸ್ಥರ ಬೇಡಿಕೆಯನ್ನ ತಾವು ಈಡೇರಿಸಿದ ಆದ್ರೆ ತಮಗೆಲ್ಲರಿಗೂ ತಮಗೆ ಧನ್ಯವಾದಗಳನ್ನು ಹೇಳುವಂತಹ ಸಂದರ್ಭ ಬರುತ್ತೆ ಮತ್ತು ತಮ್ಮ ಜೊತೆ ನಾವು ಯಾವತ್ತೂ ನಿಲ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಅಥಣಿ ಬಂದು ಬಹಳ ಅತ್ಯಂತ ಯಶಸ್ವಿಯಾಗಿದೆ, ಬಹಳ ಆತ್ಮತೃಪ್ತಿಯಾಗಿದೆ, ಖುಷಿಯಾಗಿದೆ, ಸಂತೋಷ ಆಗಿದೆ. ಇದೇ ರೀತಿಯಾಗಿ ಏನೇ ಬರಲಿ ಒಗ್ಗಟ್ಟಿಂದ ನಮ್ಮ ಅಥಣಿಯನ್ನ ಮುಂದಕ್ಕೆ ತಗೊಂಡು ಹೋಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಒಂದು ಸಂಗತಿಯಲ್ಲಿ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಗಚ್ಚಿನ ಮಠದ ಪರಮ ಪೂಜ್ಯರ ಪಾದಗಳಿಗೆ ನತಮಸ್ತಕನಾಗಿ ಪ್ರಮುಖ ಇರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲೆ ಆಗ್ಬೇಕಂತ ನಡೀತಕ್ಕಂಥ ಹೋರಾಟದಲ್ಲಿ ಅತಿ ಹೆಚ್ಚು ನಮಗೆ ನ್ಯಾಯಯುತವಾದ ಹೋರಾಟ, ನ್ಯಾಯಯುತವಾದ ಕೂಗು ನಮ್ಮ ಅಥಣಿ ಇದೆ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಜಿಲ್ಲೆಯಿಂದ ಎಂಟ್ನೂರು ಕಿಲೋಮೀಟರ್ ದೂರದಲ್ಲಿ ನಾವಿದ್ದೇವೆ. ಇವತ್ತು ನೀವು ಯಾವ್ಯಾವ ಜಿಲ್ಲೆ ಮಾಡ್ತೀರಿ, ಎಷ್ಟು ಜಿಲ್ಲೆ ಮಾಡ್ತೀರಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಶತಮಾನಗಳಿಂದ ಆಗ್ತಕ್ಕಂಥ ಅನ್ಯಾಯಕ್ಕೆ ಕೊನೆ ಹಾಡಿ ಅಥಣಿ ಜಿಲ್ಲೆ ಮಾಡ್ರಿ ಅಂತ ಕೇಳ್ತಾ ಇದ್ದೇವೆ. ಇದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಇವತ್ತು ಬ್ರಿಟಿಷರಿದ್ದಾಗ ಮುಂಬೈ ಪ್ರಾಂತದಲ್ಲಿ ಇದು ಒಂದು ದೊಡ್ಡ ವ್ಯಾಪಾರಿ ಕೇಂದ್ರ ಆಗಿತ್ತು ಅಂತಂದ್ರೆ ಬ್ರಿಟಿಷರು ಆಗಲೇ ಅಥಣಿಯನ್ನು ಒಂದು ದೊಡ್ಡ ಕೇಂದ್ರ ಅಂತ ಗುರುತಿಸಿದ್ರು ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು ನಿರಂತರತಕ್ಕಂಥ ಎಲ್ಲ ಆಸ್ಪತ್ರೆ ಅಥಣಿಯಲ್ಲಿ ಆಗ್ಲಿಕ್ಕೆ ಆ ಒಂದು ಹಂತದಲ್ಲಿ ಇಲ್ಲಿ ಬಂದಿತ್ತು ಅನ್ನೋದನ್ನ ನಾವು ಮರಿಬಾರ್ದು. ಇಡೀ ನಮ್ಮ ಕರ್ನಾಟಕದಲ್ಲಿ ಪುರಸಭೆ, ಅಥಣಿ ಪುರಸಭೆ ನಮ್ಮ ಕರ್ನಾಟಕದಲ್ಲಿ ಮೊದಲು ಪುನಃ ಮುನ್ಸಿಪಾಲ್ಟಿ ಒಂದಿಗೆ ನಮ್ಮ ಅಥಣಿ ಪುರಸಭೆ ಪ್ರಾರಂಭ ಆಗಿದೆ ಅನ್ನೋದನ್ನ ದಯವಿಟ್ಟು ಮರಿಬಾರ್ದು. ಇಂಥ ಅನೇಕ ಹಿನ್ನೆಲೆ ಇಟ್ಕೊಂಡು ಇವತ್ತು ಮಂಡ್ಯಕ್ಕೆ ನಾವು ಸಕ್ಕರೆ ಜಿಲ್ಲೆ ಅಂತ ಹೇಳ್ತೀವಿ, ಆದ್ರೆ ಅದು ಹಿಂದೆ ಅಂತ ಇದ್ರು. ಇವತ್ತು ಅಥಣಿಗೆ ನಾವು ಸಕ್ಕರೆ ಜಿಲ್ಲೆ ಅಂತೀವಿ. ಯಾಕಂದ್ರೆ ಇವತ್ತು ಆರು ಸಕ್ಕರೆ ಕಾರ್ಖಾನೆಗಳು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆ ಇರುವಂತಹ ತಾಲೂಕು ಯಾವ್ದಾದ್ರೆ ಇದ್ರೆ ನಮ್ಮ ಅಥಣಿ ಅಂತ ಹೇಳಿಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಇಂತಹ ಅನೇಕ ಹಿನ್ನೆಲೆಗಳನ್ನು ಇಟ್ಕೊಂಡು ನಾವಿವತ್ತು ಬೆಳಗಾವಿಯಿಂದ ಕೆಲಸಕ್ಕೆ ಬರಬೇಕಾದ್ರೆ ಎರಡ್ನೂರು ಕಿಲೋಮೀಟರ್ ದೂರ ಕ್ರಮಿಸ್ಕೊಂಡು ಬರಬೇಕು. ಒಬ್ಬ ಸಾಮಾನ್ಯ ನಾಗರಿಕ ಒಂದು ಸಣ್ಣ ಕೆಲಸಕ್ಕಾಗಿ ಜಿಲ್ಲೆಗೆ ಬರಬೇಕಾದ್ರೆ ಒಂದು ದಿನ ಹಾಳು ಮಾಡಿಕೊಂಡು ನೂರಾರು ರೂಪಾಯಿ ಹಾಳು ಮಾಡಿಕೊಂಡು ಇವತ್ತು ಕೆಲಸಕ್ಕಾಗಿ ಬರುವಂತ ಸಂದರ್ಭದಲ್ಲಿ ನಾವಿದ್ದೇವೆ.
ದಕ್ಷಿಣ ಕರ್ನಾಟಕದ ಹಲವಾರು ಜಿಲ್ಲೆಗಳು ಎಲ್ಲಾ ರೀತಿಯಾಗಿ ಸದೃಢ ಆಗಿದ್ದಾವೆ. ಆದರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಮಲತಾಯಿ ಧೋರಣೆಯಿಂದ ಇನ್ನೂ ಸೊರಗ್ತಾನೇ ಇದ್ದಾವೆ. ಎಲ್ಲಾ ದೃಷ್ಟಿಯಿಂದ ನಾವು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಇವತ್ತು ಅಥಣಿಯಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಆರ್ನೂರ ಐವತ್ತು ಕಿಲೋಮೀಟರ್. ಅಲ್ಲಿ ಸುತ್ತಮುತ್ತ ಇರುವಂತ ಜಿಲ್ಲೆಗಳ ಜನ ಬೆಳಿಗ್ಗೆ ಆಯಿತು ಅಂದ್ರೆ ವಿಧಾನಸೌಧ ಮುಂದಿರ್ತಾರೆ. ನಮ್ಮ ಜನ ಹೋಗಿ ಬೆಂಗಳೂರು ಯಾರನ್ನ ಒಬ್ಬ ಆಫೀಸರ್ ಒಬ್ಬ ಯಾರನ್ನಾರು ಕಂಡು ಬರ್ಬೇಕು ಅಂದ್ರೆ ಐದರಿಂದ ಆರು ಸಾವಿರಗಳು ಬೇಕು, ಆರು ಸಾವಿರ ರೂಪಾಯಿ ಖರ್ಚಾಗ್ತದೆ. ಆದ್ರೆ ಇವತ್ತು ಶಕ್ತಿ ಸೌಧ ಅಲ್ಲಿರೋದ್ರಿಂದ ಎಲ್ಲಾ ಉಪಯೋಗವನ್ನ ದಕ್ಷಿಣ ಕರ್ನಾಟಕದವರು ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ಉತ್ತರ ಕರ್ನಾಟಕದವರು ಸ್ವಲ್ಪ ಮಾತು ಒರಟು, ಆದರೆ ಹೃದಯ ಹೂವಿನಂತ ಹೃದಯ. ನಮ್ಮ ಜನ ಹೃದಯವಂತರು, ಅವರು ಬುದ್ಧಿವಂತರು. ಬುದ್ಧಿವಂತಿಕೆ ಮೋಸ ಮಾಡ್ತದೆ, ಹೃದಯವಂತಿಕೆ ಮೋಸ ಮಾಡೋದಿಲ್ಲ, ಮೋಸ ಮಾಡೋದಿಲ್ಲ. ಇವತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಅಥಣಿ ಒಂದು ಜಿಲ್ಲೆ ಆಗ್ಲಿಕ್ಕೆ ಎಲ್ಲಾ ರೀತಿಯಾಗಿರುವಂತಹ ಅರ್ಹತೆ ಇದೆ. ಜೊತೆಗೆ ಆರೇಳು ಕಬ್ಬಿನ ಫ್ಯಾಕ್ಟರಿಗಳಿದ್ದಾವೆ, ಭೌಗೋಳಿಕವಾಗಿ ಎಲ್ಲಾ ರೀತಿಯಾಗಿರುವಂತಹ ಸಮರ್ಥತೆ ಇದೆ. ಅದಕ್ಕೋಸ್ಕರವಾಗಿ ಕರ್ನಾಟಕ ಸರ್ಕಾರ ಅಥಣಿ ಜಿಲ್ಲೆ ಅಥಣಿಯನ್ನ ಜಿಲ್ಲೆ ಮಾಡಲೇಬೇಕು. ಇಲ್ಲದೆ ಹೋದ್ರೆ ನಮ್ಮ ಹಲವಾರು ಜನ ಹಿರಿಯರು ಹಲವಾರು ವರ್ಷಗಳಿಂದ ಉತ್ತರ ಕರ್ನಾಟಕ ಅದು ಒಂದು ಹೊಸ ರಾಜ್ಯ ಆಗ್ಬೇಕು, ದಕ್ಷಿಣ ಕರ್ನಾಟಕನ ಬೇರೆ ಆಗ್ಲಿ, ಉತ್ತರ ಕರ್ನಾಟಕನ ಬೇರೆ ಬೇರೆ ಆಗ್ಲಿ.
ಕಬ್ಬಿನ ಹೋರಾಟದ ಚಳವಳಿಯನ್ನ ಮಾಡಿ ಸುಮಾರು ಪ್ರತಿ ಟನ್ ಕಬ್ಬಿಗೆ ಮುನ್ನೂರು ರೂಪಾಯಿ ದರವನ್ನು ನಾವು ಪಡ್ಕೊಂಡು ಹೋಗಿದ್ದೀವಿ. ಇವತ್ತು ಮತ್ತೆ ನಾವು ಹೋರಾಟದ ಹಾದಿಯನ್ನು ಹಿಡಿಬೇಕಾಗಿದೆ. ಮತ್ತೆ ಇವತ್ತು ಅಂಬೇಡ್ಕರ್ ಅವರ ಸಾಕ್ಷಿಯಾಗಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ನಾವು ಮತ್ತೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ ಆಗಿದೆ. ಈಗಾಗಲೇ ಮಾತಾಡಿರ್ತಕ್ಕಂಥ ಎಲ್ಲ ಮಹನೀಯರು ಹೇಳಿದ್ದಾರೆ ಅಥಣಿ ಜಿಲ್ಲೆ ಯಾಕೆ ಆಗಬೇಕು ಅಂತ ಹೇಳಿ.
ನಾನಿವತ್ತು ಅಥಣಿ ಜಿಲ್ಲೆ ಯಾಕೆ ಆಗ್ಬೇಕಂತ ಹೇಳ್ತಾ ಇಲ್ಲ, ಆಗದೆ ಹೋದ್ರೆ ಏನ್ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಪ್ರಶ್ನೆಯನ್ನ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.